ನಮಸ್ಕಾರ, welcome to my channel J V S C vlogs. ನಾನು ಜ್ಯೋತಿ ಅಂತ. ಇವತ್ತು ಕಾರ್ತಿಕ ಸೋಮವಾರ ಇರೋದ್ರಿಂದ ನಮ್ಮನೆ ದೇವರಿಗೆ ನಾವು ಕಾರ್ತಿಕ ಹಚ್ಚಕ್ಕೆ ಅಂತ ಹೋಗ್ತಾ ಇದ್ದೀವಿ. ಹಾಗಾಗಿ ಜೊತೆಲಿ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು ನಮ್ಮ ರಿಲೇಟಿವ್ಸು ಒಂದು ಸ್ವಲ್ಪ ಜನ ಬರ್ತಾರೆ. ಹಾಗೆ ನಾವು ಅಲ್ಲಿ ಅನ್ನ ಸಂತರ್ಪಣೆ ಕೂಡ ಇಟ್ಕೊಂಡಿದ್ದೀವಿ. ನಮ್ಮ ಭಕ್ತಿ ಎಷ್ಟಿದೆಯೋ ಅಷ್ಟು. ಹಾಗಾಗಿ ಇವತ್ತು ನಾವು ನಮ್ಮನೆ ದೇವರಿಗೆ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮನೆ ದೇವರು ಯಾವುದು, ಎಲ್ಲಿದೆ ಅನ್ನೋದನ್ನು ನಾನು ಒಂದು ವಿಡಿಯೋ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ಹಾಗೆ ಇವತ್ತು ಕೂಡ ನಾವು ಕಾರ್ತಿಕ ಹಚ್ಚಕ್ಕೆ ಅಂತ ಹೋಗ್ತಾ ಇದ್ದೀವಿ. ಬನ್ನಿ, ಯಾರೆಲ್ಲ ಬರ್ತಾರೆ, ಏನೆಲ್ಲ ಆಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಕಾರ್ತಿಕ ಸೋಮವಾರದ ವ್ಲಾಗ್ನ ನಾನಿವಾಗ ಸಂಜೆ ಶುರು ಮಾಡ್ತಾ ಇದ್ದೀನಿ. ಹಾಗೆ ರಾತ್ರಿವರೆಗೂ ಏನೆಲ್ಲ ಆಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಅಂತ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಬನ್ನಿ, ಇವಾಗ ನಮ್ಮ ಮನೆ ದೇವರಿಗೆ ಕಾರ್ತಿಕ ಹಚ್ಚಕ್ಕೆ ನಾವು ನೀವೆಲ್ಲ ಹೋಗಿ ಬರೋಣ.
ಓಕೆ, ನಾವಿವಾಗ ಹೊರಡ್ತಾ ಇದ್ದೀವಿ. ನನ್ನ ಫ್ರೆಂಡ್ ರೂಪ, ಹಾಗೆ ನಮ್ಮ ಚಿಕ್ಕಮ್ಮ, ನಮ್ಮ ನಮ್ಮ ತಂಗಿಯವಳು, ಇವರು ಕೂಡ ನಮ್ಮ ದೊಡ್ಡ ಚಿಕ್ಕಮ್ಮ, ಪಕ್ಕದಲ್ಲಿರೋದು ತಮ್ಮನ ಹೆಂಡತಿ.
ಚಿಕ್ಕಮ್ಮ ಇಲ್ಲಿ ನೋಡ. ಹಾಯ್ ನಿಖಿಲ್, ಹಾಯ್ ಮಾಡ. ಹಾಯ್.
ಹಾಗೆ ರೋಡಲ್ಲಿ ನೀರು ತುಂಬ ನಿಂತ್ಕೊಂಡಿತ್ತು, ಯಾಕಂದರೆ ಮೇಲ್ಗಡೆ ಚಾನಲ್ ಇತ್ತು. ಇದು ಅಂಡರ್ಗ್ರೌಂಡ್ ಬ್ರಿಡ್ಜ್ ಇದು. ನೋಡಿ, ರೋಡ್ ರೋಡಲ್ಲಿ ಎಷ್ಟೊಂದು ಗಾಡಿಗಳು ಹೋಗ್ತಾ ಇದ್ದಾವೆ. ಕಾರ್ತಿಕ್ ಹಚ್ಚಿ ವಾಪಸ್ ಬರೋರು ಬರ್ತಾ ಇದ್ದಾರೆ.
ಏ ಈ ಕಡೆ ನೋಡಿಲ್ಲ. ಹಾಯ್ ಮಾಡು. ಹಾಯ್ ಹಾಯ್ ಮಾಡು.
ಓಕೆ, ನಾವಿವಾಗ ಕುರುವತ್ತಿಗೆ ಬಂದಾಯಿತು. ಇದು ಮೊದಲನೆಯ ಮಹಾದ್ವಾರದ ಲೈಟಿನ ಅಲಂಕಾರವನ್ನು ನೀವಿಲ್ಲಿ ನೋಡ್ಬೋದು. ಹಾಗೆ ಹೂವು ಹಣ್ಣು ಮಾರೋರೆಲ್ಲ ಇಲ್ಲೇ ನಿಂತ್ಕೊಂಡಾರೆ. ತುಂಬ ಜನ ಜಾತ್ರೆ ಆಗಿತ್ತು. ನಾವು ಕೂಡ ಹೂವು ಹಣ್ಣು ಎಲ್ಲ ಹಣ್ಣು ಕಾಯಿ ಎಲ್ಲ ತಗೊಂಡ್ವಿ. ಹಾಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಹಾಗೆ ಪಕ್ಕದಲ್ಲಿ ಖಾರ ಮಂಡಕ್ಕಿ, ಬೆಂಡು ಬೆತ್ತಸ ಎಲ್ಲ ಮಾರ್ತಾ ಇರೋದನ್ನ ನೀವು ಇಲ್ಲಿ ನೋಡ್ಬೋದು. ನಾವು ಕೂಡ ಖಾರ ಮಂಡಕ್ಕಿನ ತಗೊಂಡ್ವಿ. ಕಾರ್ತಿಕ ಹಚ್ಚಕ್ಕೆ ಅದೇ ಮೇನಲ್ವಾ, ತಗೊಂಡ್ವಿ. ಇದು ಕೂಡ ಎರಡನೆಯ ಮಹಾದ್ವಾರ. ಇಲ್ಲಿ ಕೂಡ ಲೈಟಿನ ಅಲಂಕಾರವನ್ನ ನೀವಿಲ್ಲಿ ನೋಡ್ಬೋದು. ಇದು ಈ ಮಹಾದ್ವಾರ ದಾಟ್ಕೊಂಡು ಹೋದ್ರೇನೆ ದೇವಸ್ಥಾನ ಬರೋದು. ಆಮೇಲೆ ದೇವಸ್ಥಾನದ ಒಳಗಡೆ ಹೋಗೋಕೆ ಕ್ಯೂ ಹಚ್ಚಬೇಕಾಗಿತ್ತು. ಹಾಗಾಗಿ ನಾವು ಕೂಡ ಲೈನ್ ಲೈನ್ ಮೇಲೆ ನಿಂತ್ಕೊಂಡ್ವಿ. ಕ್ಯೂ ಹಚ್ಕೊಂಡು ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ಅಂತ ಹೋದ್ವಿ.
ನಂತರ ದೇವಸ್ಥಾನದ ಗೋಡೆಯ ಮೇಲೆ ಬರೆದಿರುವಂತಹ ಹರ ಹರ ಮಹಾದೇವ ಅನ್ನೋ ಒಂದು ಅರ್ಥನಾದವನ್ನ ನೀವಿಲ್ಲಿ ನೋಡ್ಬೋದು. ಹಾಗೆ ನಾವು ಕೂಡ ಕ್ಯೂ ಹತ್ ಹಚ್ಕೊಂಡು ನಿಂತ್ಕೊಂಡ್ವಿ ಎಲ್ಲರೂ ಕೂಡ. ನೋಡಿ, ರೂಪನ್ ಮಗಳು ಹೇಗೆ ಮೇಲೆ ಹತ್ಕೊಂಡು ನೋಡ್ತಾ ಇದ್ದಾಳೆ. ನಂತರ ನನ್ನ ತಮ್ಮ, ತಮ್ಮನ ಹೆಂಡತಿ, ತಮ್ಮನ ಮಕ್ಕಳು, ಹಾಗೆ ಪಕ್ಕದಲ್ಲಿರೋದು ಅವರು ಕೂಡ ನನ್ನ ಚಿಕ್ಕಮ್ಮ, ಎಲ್ಲರೂ ಕ್ಯೂ ಅಲ್ಲಿ ನಿಂತಿದ್ವಿ. ಇವನು ನನ್ನ ತಮ್ಮ, ನೀಲಿ ಶರ್ಟು. ಮಧ್ಯದಲ್ಲಿರೋದು ನನ್ನ ಮಗನ ಫ್ರೆಂಡು, ಕರಿ ಜರ್ಕಿನ್ ಹಾಕಿಂದಿರೋ ನನ್ನ ಮಗ. ಹಾಗೆ ಕ್ಯೂ ಅಲ್ಲಿ ಜನ ಎಲ್ಲ ಇರೋದನ್ನ ನೀವು ನೋಡ್ಬೋದು. ಹಾಗೆ ನಾವು ಕೂಡ ಒಂದು ದೊಡ್ಡದು ಮಾಲೆಯನ್ನ ತಗೊಂಡಿದ್ವಿ, ದೇವ್ರಿಗೆ ಮಾಲೆಯನ್ನ ತಗೊಂಡು ಹೋಗ್ತಾ ಇದೀವಿ. ನಮ್ಮ ಮನೆಯವ್ರ ಹತ್ರ ಇರೋದು ಮಾಲೆ. ಹಾಗೆ ಇದು ದೊಡ್ಡ ವಿಭೂತಿ ಅಲ್ಲೇ ದೇವಸ್ಥಾನದಲ್ಲಿ ಇಟ್ಟಿರುವಂಥದ್ದು. ಪ್ರತಿಯೊಬ್ಬರು ಅಲ್ಲಿ ದೇವಸ್ಥಾನದ ಮುಂದೆ ಬಂದಾಗ ವಿಭೂತಿಯನ್ನ ಹಣೆಗೆ ಧರಿಸಿ ಕುರುವತ್ತಿ ಬಸವೇಶ್ವರ ಸ್ವಾಮಿಯ ದರ್ಶನವನ್ನ ಪಡೀತಾರೆ. ಕುರುವತ್ತಿ ಬಸವೇಶ್ವರ ಸ್ವಾಮಿಯ ದರ್ಶನವನ್ನ ನೀವಿಲ್ಲಿ ಮಾಡಬಹುದು. ಇದು ಚಿಕ್ಕ ಮೂರ್ತಿ. ಹಾಗೆ ದೊಡ್ಡ ಮೂರ್ತಿಗೆ ಬೆಳ್ಳಿಯ ಸಾಮಾನುಗಳಿಂದ ಅರ್ ಬೆಳ್ಳಿಯ ಮೂರ್ತಿಯನ್ನ ಹಾಕಿರೋದನ್ನ ನೀವಿಲ್ಲಿ ನೋಡಬಹುದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇದು ಎದುರುಗಡೆ ಇರುವಂತಹ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯ, ಇದು ಕೂಡ ಬೆಳ್ಳಿಯಿಂದ ಅಲಂಕಾರವಾಗಿದೆ. ಹಾಗೆ ದೇವಸ್ಥಾನದ ಎದುರುಗಡೆಗೆ ಕಾರ್ತಿಕವನ್ನ ಹಚ್ಚಿರೋದನ್ನ ನೀವಿಲ್ಲಿ ನೋಡಬಹುದು. ನಾವು ಕೂಡ ಹತ್ತಿ ಕಾಳಿನ ಗಂಟಿನಿಂದ ಮಾಡ್ಕೊಂಡು ಹೋಗಿರುವಂತ ಕಾರ್ತಿಕನ ನಾವು ಕೂಡ ಇಲ್ಲೇ ಹಚ್ಚಿದ್ವಿ. ಓಕೆ, ಇದು ಕುರುವತ್ತಿಗೆ ಹೋಗುವ ದಾರಿಯಲ್ಲಿ ಇರುವಂತ ನಾಗದೇವತೆ. ಇದು ನೆಲದಲ್ಲಿ ಸಿಕ್ಕಿರುವಂತ ನಾಗದೇವತೆ, ಹಾಗಾಗಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದರ ದೇವಸ್ಥಾನ ಕೂಡ ನಿರ್ಮಾಣ ಆಗ್ತಾ ಇದೆ. ದೇವಸ್ಥಾನ ನಿರ್ಮಾಣ ಆದ್ಮೇಲೆ ಅದನ್ನ ನಾನ್ ನಿಮ್ ನಾನ್ ನಿಮ್ಗೆಲ್ಲ ತೋರಿಸ್ತೀನಿ. ಹಾಗೆ ಇದರದೇ ಆದ ಒಂದು ಆ, ಕತೆ ಇದೆ, ಅದನ್ನು ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇಲ್ಲಿ ನೀವು ನೋಡ್ತಾ ಇರೋದು ಆ, ಗಂಟುಗಳು. ಅಂದ್ರೆ ಅವರವರ ಜನರು ಅವರವರ ಅಭಿಪ್ರಾಯವನ್ನು, ಅವರವರ ಮನಸ್ಸಿನ ಬೇಡಿಕೆಗಳನ್ನ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಹಾಗೆ ಇಲ್ಲಿ ಕಲ್ಲಿನ ಮೂರ್ತಿಗಳನ್ನ ನೀವಿಲ್ಲಿ ನೋಡಬಹುದು. ಅನೇಕ ಕಲ್ಲಿನ ಮೂರ್ತಿಗಳನ್ನ ಇಲ್ಲಿ ಇಟ್ಟಿದ್ದಾರೆ. ಹಾಗೆ ತುಳಸಿ ಗಿಡ ಕೂಡ ಇಲ್ಲಿದೆ, ನೀವಿಲ್ಲಿ ನೋಡಬಹುದು. ಕುಂಡ್ಲದಲ್ಲಿ ತುಳಸಿ ಗಿಡ. ಹಾಗೆ ಕಲ್ಲಿನ ನಾಗಪ್ಪನನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅನೇಕ ಕಲ್ಲಿನ ನಾಗಪ್ಪನನ್ನು ನೀವಿಲ್ಲಿ ನೋಡಬಹುದು. ಹಾಗೆ ಇಲ್ಲಿ ಒಂದು ಆ ದುಂಡಿ ಕಲ್ಲು ಇರೋದನ್ನ ನೀವಿಲ್ಲಿ ನೋಡಬಹುದು. ಈ ದುಂಡಿ ಕಲ್ಲಿನ ಮಹತ್ವ ಬೇರೆನೇ ಇರುತ್ತೆ. ಅವರ ಮನೋಬಯಕೆಗಳನ್ನ ಇಲ್ಲಿ ಈ ದುಂಡಿ ಕಲ್ಲನ್ನ ಎತ್ತಿ ಕೇಳ್ತಾರೆ. ಅದು ಕೂಡ ದೇವರು.